ಧರಣಿಯ ಜಲಸಿ ಲೆವೆಲ್ ಇನ್ನೇನು ಬ್ಲಾಸ್ಟ್ ಆಗೋ ಹಂತದಲ್ಲಿತ್ತು. ಅವಳು ಸಾರಿಕಾನ ಅವಳು ಇವಳು ಅಂತ ಬೈಯೋಕೆ ಶುರು ಮಾಡಿದ್ಲು. ಅವಳು ಪಾರ್ಟಿ ಇಟ್ಟರೆ ನೀವ್ಯಾಕೆ ಹೋಗಬೇಕು? ನಾನು ಹೇಳಿದ್ದು ಅವತ್ತು ನನಗೊಬ್ಬಳೇ ಮಲಗೋ ಅಭ್ಯಾಸ ಇದೆ ಅಂತ. ಆದರೆ ಇವಾಗಲ್ವಲ್ಲ, ಕಾಲು ನೋವಾದಾಗಿಂದ ನಿಮ್ಮ ಮೇಲೆ ಕಾಲು ಹಾಕ್ಕೊಂಡೇ ಅಭ್ಯಾಸ ಆಗಿರೋದು. ಇಲ್ಲಾಂದರೆ ನನಗೆ ನಿದ್ದೆ ಬರೋದಿಲ್ಲ. ಆದರೂ ಮೊನ್ನೆ ಮೊನ್ನೆ ಬಂದಿರೋಳಿಗಾಗಿ ನೀವು ಪಾರ್ಟಿಗೆ ಹೋಗಬೇಕಾ ಅಂದ್ಲು ಧರಣಿ. ಅಯ್ಯೋ, ನಿಮ್ಮ ಮೇಡಮ್ ಅವರು, ಅಂಥದ್ರಲ್ಲಿ ಅವರಿಗೆ ರೆಸ್ಪೆಕ್ಟ್ ಕೊಡದೆ ಮಾತಾಡ್ತಿರೋದು, ಅದರಲ್ಲೂ ನನ್ನ ಎದುರಿಗೆ ನನ್ನ ಕೊಲೀಗ್ನ ಈ ರೀತಿ ಅವಳು ಇವಳು ಅಂತ ಕರೆಯೋದು ತಪ್ಪಲ್ವಾ? ಹಾಗನ್ನೋದು ನಿನಗೆ ಸರಿ ಅನ್ನಿಸ್ಬೋದು ಧರಣಿ, ಆದರೆ ನನಗಲ್ಲ. ಅದರಲ್ಲೂ ಅವ್ರನ್ನ ನೋಡಿದ್ರೆ ಹಾಗೆ ಅನ್ನಬೇಕು ಅಂತ ಹೇಗೆ ಅನ್ಸುತ್ತೆ ಹೇಳು ನಿನಗೆ? ಎಷ್ಟು ಮುದ್ದಾಗಿದ್ದಾರೆ ಅವ್ರ ನಡೆ ನುಡಿ ವಿದ್ಯೆ ಎಲ್ಲ ನೋಡ್ತಿದ್ರೆ ವಾವ್, ನಿಜವಾಗ್ಲೂ ಅಷ್ಟೆಲ್ಲ ಗುಣನ ಒಂದು ಹುಡುಗಿಯೊಳಗೆ ಕೊಟ್ಟಿರೋದು ಸಾಧ್ಯನಾ ಅನಿಸುತ್ತೆ ನೋಡು. ಒಬ್ಬೊಬ್ರಿಗೆ ವಿದ್ಯೆ ಕೊಟ್ಟಿರೋ ದೇವರು ಅಂದಾನೆ ಕೊಟ್ಟಿರಲ್ಲ. ಇನ್ನು ಕೆಲವೊಬ್ರಿಗೆ ತುಂಬ ಚೆನ್ನಾಗಿರ್ತಾರೆ, ಆದರೆ ಬುದ್ಧಿನೇ ಇರಲ್ಲ. ಎರಡನ್ನೂ ಕೊಟ್ಟಿದ್ರೆ ಅವರಿಗೆ ಮೆಚೂರಿಟಿ ಕೊಟ್ಟಿರಲ್ಲ. ಆದರೆ Sarika was a different all in one digest ನೋಡ್ದಂಗೆ ಅನಿಸುತ್ತೆ ಅಲ್ವಾ ಧರಣಿ ಎಂದಿದ್ದ ಅವಳ ಮುಖ ನೋಡುತ್ತಾ ಹುರಿದು ಬೆಂಕಿಯಾಗಿದ್ದ ಧರಣಿ. ಹೌದು ಹೌದು, ಅವಳು ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರೋ ರಂಬೆ ನೋಡಿ. ನೀವು ಹೋಗಬೇಕು ಬಿಡಿ ಅವಳ ಪಾರ್ಟಿಗೆ ಅಲ್ವಾ? ಅವಳಿಗೇನೋ ಗೊತ್ತಿಲ್ಲ ನಿಮಗೆ ಮದುವೆ ಆಗಿದೆ ಅಂತ. ಆದರೆ ನಿಮಗೆ ಗೊತ್ತಿಲ್ವಾ ಮದುವೆ ಆಗಿರೋ ಗಂಡಸರಿಗೆ ಏನಿರುತ್ತೆ ರಾತ್ರಿ ಹೊತ್ತಿನಲ್ಲಿ, ಅದು ಇನ್ನೂ ಹೆಂಗಸತ್ರ ಪಾರ್ಟಿ? ನಾನು ಅತ್ತೆಗೆ ಹೇಳ್ತೀನಿ, ಇಲ್ಲ ಮಾವಂಗೂ ಹೇಳ್ತೀನಿ. ಅದೆಲ್ಲ ಏನಕ್ಕೆ ಪಾರ್ಟಿಗೆ ಮನೆಯಿಂದ ಆಚೆ ಹೋದರೆ ಸುಮ್ಮನೆ ಇರಲ್ಲ ನಾನು, ನಿಮ್ಮನ್ನು ಮನೆ ಒಳಗೂ ಬಿಡ್ಕೊಡಲ್ಲ ಅಂತ ಕಿರ್ಚಾಡ್ತಾ ಹಾಸಿಗೆ ಮೇಲಿದ್ದ ದಿಂಬು ತೆಗೆದು ಶಿವು ಮೇಲೆ ಎಸೆದಿದ್ದಳು. ಶಿವು ಇನ್ನೂ ಯಾಕೋ ಸಮಾಧಾನ ಆಗಲಿಲ್ಲ. ಎಸೆದ ದಿಂಬು ಕೈಲಿ ಹಿಡಿದು, ಹೇಳು ಧರಣಿ, ನಾನೇನು ಚಿಂತೆ ಮಾಡಲ್ಲ. ಹೇಗೋ ಅಮ್ಮ ಅಪ್ಪಂಗೂ ಗೊತ್ತು ನಾನು ಒಳ್ಳೆ ಹುಡುಗ ಅಂತ. ನಾನು ಟ್ರಿಪ್ ಹೋಗಬೇಕು ಅಂತ ಇಲ್ಲ ಎಕ್ಸಾಮ್ ಇದೆ ಅಂತ ಆಗಾಗ ಸಿಟಿಗೆ ಹೋಗ್ತಿರ್ತೀನಿ, ಅದೇ ನೆವ ಹೇಳಿ ಹೋಗ್ತೀನಿ. ಬಟ್ ನಾನಂತೂ ಸಾರಿಕಾ ಇನ್ವಿಟೇಷನ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಅಂಥ ಮುದ್ದಾದ ಹುಡುಗಿ ಕರೆದ್ರೆ ಯಾರಾದರೂ ಹೋಗಲ್ಲ ಅಂದರೆ ಈ ಗಂಡು ಜನ್ಮಕ್ಕೆ ಅವಮಾನ ಅಲ್ವಾ? ನೀನೇ ಹೇಳು. ಅಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ದರೆ ಅವ್ರ ಮಾತನ್ನೇ ಕೇಳ್ತಾ ಇರಬೇಕು ಅನಿಸುತ್ತೆ. ಇನ್ನು ನಾನೇನಾದರೂ ಅವ್ರ ಕ್ಲಾಸ್ ಸ್ಟೂಡೆಂಟ್ ಆಗಿದ್ದಿದ್ರೆ ನನ್ನ ಖುಷಿನೇ ಬೇರೆ. ಬಟ್ ಬ್ಯಾಡ್ ಲಕ್, ದಿನದಲ್ಲಿ ಒಂದು ಅರ್ಧ ಗಂಟೆ ಅಷ್ಟೇ ಸಿಗೋದು. ಆದರೂ ನಂಬರ್ ಇದೆ ಅಲ್ಲ, ಅವಾಗವಾಗ ಕಾಲ್ ಮಾಡಿ ಮಾತಾಡ್ಬೋದು, ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿದ್ರೆ ಧರಣಿ ಮನಸ್ಸಲ್ಲಿ ಅಯ್ಯೋ ಕೃಷ್ಣ ನೋಡು ಹೇಗೆ ಅವಳನ್ನು ಮುದ್ದು ಮುದ್ದಾಗಿ ಮಾತಾಡ್ತಾ ಇದ್ಲು ಅಂತಾರೆ. ಅವಳ ಮುಖಕ್ಕೆ 4 ಬಕೆಟು ನೀರು ರಾಚಬೇಕಾಗಿತ್ತು, ಎಲ್ಲ ಮುಖಕ್ಕೆ ಹಾಕಿರೋ ಬಣ್ಣ ಎಲ್ಲ ಮಣ್ಣಾಗಿರಬೇಕಿತ್ತು. ಈ ಬಣ್ಣ ಎಲ್ಲ ಹಚ್ಕೊಂಡು ಹಾಗೆಲ್ಲ ಅಲ್ಲ ಅಲ್ಲ, ಇವ್ರ ಕಣ್ಣಿಗೆ ಸರಿ ಇಲ್ಲ, ಕಣ್ಣಿಗೆ ಒಂದು ಕನ್ನಡಕ ತಗೋಬೇಕು ಅಷ್ಟೇ. ಆದರೂ ಕೃಷ್ಣ, ಶಾಂಭವಿ ಹೇಳ್ದಂಗೆ ನಾನೇನಾದರೂ ಇವರನ್ನು ಕಳ್ಕೊಬಿಡ್ತೀನ? ಆ ಸುಪ್ನಾತಿ ಏನಾದರೂ ನಮ್ಮ ಶಿವು ಸರ್ನ ಪಟಾಯಿಸ್ಬಿಟ್ಟವಳಾ ಏನಪ್ಪ? ಇಲ್ಲ, ಅತ್ತೆ ಹೇಳ್ದಂಗೆ ಶಿವು ಸರ್ ಮನಸ್ಸಲ್ಲಿ ನಾನು ಮಾತ್ರ ಇರಬೇಕು. ಅವ್ರ ಮನಸ್ಸಿನ ಕನ್ನಡಿಲಿ ನನ್ನ ಬಿಟ್ಟು ಬೇರೆ ಎಲ್ಲ ಆ ಸಾರಿಕಾ ಬಂದು ನಿಂತುಬಿಟ್ರೆ ಇಲ್ಲ, ಹಾಗೆಲ್ಲ ಆಗಬಾರ್ದು. ಆದರೆ ಇದೆಲ್ಲ ಯಾರ ಹತ್ರ ಹೇಳ್ಕೊಳ್ಳಿ, ಸೊಲ್ಯೂಷನ್ ಯಾರ ಹತ್ರ ಸಿಗುತ್ತೆ ಅಂತೆಲ್ಲ ಬಾಯಿಗೆ ಬೆರಳಿಟ್ಟು ಉಗುರು ಕಚ್ಚುತ್ತಿದ್ದರೆ ಕೆಲಕಾಲ ಅವಳ ಸೌಂದರ್ಯ ನೋಡುತ್ತಿದ್ದ ಅಲ್ಲೇ ನೋಡುತ್ತಲೇ ಸವಿದವನ.
ಮನಸ್ಸು ಮತ್ತೆ ಕೆಣಕು ಎಂದಿತ್ತು. ಆದರೂ ನೀನೇನೇ ಹೇಳು ಧರಣಿ, ಅಷ್ಟು ಸುಂದರವಾಗಿ ತಾನೇ ಬ್ರಹ್ಮ ಹೇಗೆ ಸೃಷ್ಟಿಸಿಬಿಟ್ಟ ಅಲ್ವಾ? ಈ ಹೊಸ ಫೋನ್ ತಗೊಂಡು 3 ತಿಂಗಳಿಗೆ ಅದೇ ಕಂಪನಿಯ ಹೊಸ ಮಾಡೆಲ್ ಬಿಡ್ತಾರಲ್ಲ, ಹಾಗೆ ಅನಿಸುತ್ತೆ ಈ ಸಾರಿಕಾ ಮೇಡಮ್ನಂಥ ಬ್ಯೂಟಿಫುಲ್ ಹುಡುಗಿರನ್ನ ನೋಡಿದಾಗ ಈ ಮದುವೆ ಆಗಿರೋ ಗಂಡು ಮಕ್ಕಳಿಗೆ ಅಲ್ವಾ? ಅಂದರೆ ಏನು ಮಾಡಬೇಕು, ಯಾರ ಹತ್ರ ಸೊಲ್ಯೂಷನ್ ಕೇಳಬೇಕು ಅಂತ ಯೋಚನೆಯಿಂದ ಧರಣಿ ಆಚೆ ಬಂದಂತೆ, ಪ್ಲೀಸ್ ಶಿವು ಸರ್, ಮಾತು ನಿಲ್ಲಿಸ್ತೀರಾ? ಏನು ಕೇಳ್ಕೊತಲೇ ಇರೋದು? ಏನು ಮಾತಾಡ್ತಿದ್ದೀರಾ ಅಂತನಾದರೂ ಗೊತ್ತಾ ನನಗೆ? ನನಗಂತೂ ಸಾಕು ಸಾಕಾಗಾಯಿತು. ಯಾರಾದರೂ ಗಂಡ ಹೆಂಡತಿ ಮುಂದೆ ಹೀಗೆಲ್ಲ ಬೇರೆ ಹೆಣ್ಣಿನ ಬಗ್ಗೆ ಮಾತಾಡ್ತಾರಾ? ಅದ್ಯಾಕೋ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇಲ್ವಾ ಅಂತ ಹೇಳ್ತಾ ಕೈಗೆ ಸಿಕ್ಕ ದಿಂಬು ಹಿಡಿದು ಓಡಿದರೆ, ಅಯ್ಯೋ ನಾನೇನು ತಪ್ಪೇನು ಹೇಳಿದೆ? ಚೆನ್ನಾಗಿರೋರನ್ನ ಚೆನ್ನಾಗಿದೆ ಅಂತ ಹೇಳೋದ್ರಲ್ಲಿ ತಪ್ಪಿದೆಯಾ? ನಿನಗ್ಯಾಕೆ ಕೋಪ? ನೀನು ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ ಬಿಡು. ನಾನು ನಿನಗೆ ಇಂಪ್ರೆಸ್ ಮಾಡೋಕ್ಕೆ ಅಷ್ಟೊಂದು ಕಷ್ಟಪಟ್ಟೆ ನೋಡು. ಆದರೆ ನಿಜ ಏನು ಗೊತ್ತಾ? ಇಂಪ್ರೆಷನ್ ಅನ್ನೋದು ನೋಡಿದ ಕೂಡಲೇ ಬರಬೇಕು. ಇವಾಗ ನನಗೆ ಸಾರಿಕಾ ಮೇಡಮ್ ನೋಡಿದ ತಕ್ಷಣ ಬಂದಿದೆಯಲ್ಲ ಹಾಗೆ. ಆದರೂ ಆ ಇಂಪ್ರೆಷನ್ ಆಗೋ ಫೀಲೇ ಬೇರೆ, ಅದೊಂಥರ ಅಂತ ಮುಖದಲ್ಲಿ ಖುಷಿಯ ಅಲೆಗಳ ತೇಲಿಸ್ತಿದ್ರೆ ಧರಣಿ ಮಾತ್ರ ಅವನ ಹಿಂದೆ ಹಿಂದೆ ಓಡುತ್ತಿದ್ಲು. ಅವಳಿಗೆ ಅವನ ಹಿಂದೆ ಹಿಂದೆ ಹೋಗಿ ಆಗಿರೋ ಆಯಾಸಕ್ಕಿಂತ ಅವನ ಮನದಲ್ಲಿ ಸಾರಿಕಾ ಬಗ್ಗೆ ಇರೋ ಮಾತುಗಳನ್ನು ಕೇಳ್ತಿದ್ರೆ ಜಾಸ್ತಿ ಆಯಾಸ ಆದಂತೆ ಅನಿಸುತ್ತಿತ್ತು. ಒಂದು 10 ನಿಮಿಷ ಅವಳ ಕೈಗೆ ಸಿಗದಂತೆ ಕಬಡ್ಡಿ ಪ್ಲೇಯರನ್ನೇ ಕಬಡ್ಡಿ ಆಡಿಸಿದ್ದ ಶಿವು, ಧರಣಿ ಕೂಡ ಸುಸ್ತಾದಂತೆ ಗೋಡೆ ಒರಗಿ ನಿಂತರೆ ಅಷ್ಟೊತ್ತು ನಕ್ಕು ನಕ್ಕು ಸಾಕಾಗಿದ್ದ ಶಿವು ಕೂಡ ಹೊಟ್ಟೆ ಮೇಲೆ ಕೈ ಹಿಡಿದು ನಿಂತ. ಧರಣಿಗೆ ಹೇಳಲಾಗದ ದುಃಖ ಬಡಿಸುತ್ತಿತ್ತು. ಶಿವು ಸರ್ ಇಷ್ಟೊಂದು ಸಾರಿಕಾ ಜಪ ಮಾಡುತ್ತಿರುವುದನ್ನು ಕೇಳಿ ಇವರಿಗೆ ಎಷ್ಟು ಹೇಳಿದ್ರೂ ಅಷ್ಟೇ. ಇವ್ರ ಹಿಂದೆ ಓಡೋದು ವ್ಯರ್ಥ ಎಂದು ಸುಮ್ಮನೆ ಗೋಡೆಗೆ ಬೆನ್ನು ಕೊಟ್ಟು ನಿಂತರೆ ಮೆಲ್ಲಗೆ ಹೆಜ್ಜೆ ಅವಳ ಕಡೆ ಇಡುತ್ತಾ ಬಂದಿದ್ದ ಶಿವು. ಅವಳು ಮಾತ್ರ ಏನನ್ನೂ ಗಮನಿಸದೆ ಕಣ್ಣು ಮುಚ್ಚಿದ್ದಳು. ಮುಂದೆ ಅವನು ನಿಂತಾಗ ಉಸಿರಿನಲ್ಲಿ ಗಮನಿಸಿ ಕೈಯಲ್ಲಿದ್ದ ದಿಂಬು ತೆಗೆದು ಅವನ ಮೇಲೆ ಎಸೆದಾಗ ಕಣ್ಣಲ್ಲೇ ಅಡಗಿಸಿದ್ದ ಜಲಸಿ, ಕೋಪ, ಪ್ರೀತಿ ಒಮ್ಮೆಗೆ ಧಾರಾಕಾರವಾಗಿ ಸುರಿದಿತ್ತು. ಅವಳ ಕೈಲಿದ್ದ ದಿಂಬು ಜಾರಿದ್ದರೂ ಮೇಲಿದ್ದ ಕೈ ಕೆಳಗೆ ಬೀಳದಂತೆ ಶಿವು ಕೈಯಲ್ಲೇ ಬಂಧಿಸಿದ್ದನು. ಅವನು ಮಾತ್ರ ಅದೇ ಮಂದಹಾಸದ ಮುಖದಲ್ಲಿ ಅವಳೆದುರು ನಿಂತಿದ್ದ. ಅವನ ಮೇಲೆ ಪ್ರೀತಿಗೂ ಸಿಟ್ಟಿಗೂ ಪ್ಲೀಸ್ ಕೈ ಬಿಡಿ ಸರ್ ಅಂದ್ಲು. ಆದರೆ ಅದು ಅವನಿಗೆ ಕೇಳೇ ಇಲ್ಲ ಅನ್ನುವಂತೆ ಮತ್ತೊಂದು ಕೈಯನ್ನು ಅವಳ ನಡುವಿಗೆ ಹರಿದುಬಿಟ್ಟ. ತುಂಬ ಫಸ್ಟ್ರೇಟ್ ಆಗಿದ್ದ ಧರಣಿ ಸರ್ ಅಂತ ಕಣ್ಣು ಹನಿಗಳು ಜಾರಿದ್ದವು. ಅದರ ಹಿಂದೆಯೇ ಎರಡೂ ಕಣ್ಣುಗಳಿಗೂ ಮುತ್ತು ಸಿಕ್ಕಿದ್ದವು. ಆದರೆ ಇನ್ನೂ ಕೈ ಮಾತ್ರ ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿತ್ತು. ನಡು ಹಿಡಿದು ಬಿಗಿ ಮಾಡಿದ್ದ ಇಬ್ಬರ ಹೃದಯ ಒಂದೆಡೆಗೆ ಸೇರಿದ್ದವು. ಅವಳನ್ನು ಗೋಡೆಗೆ ಮತ್ತಷ್ಟು ಬಿಗಿಯಾಗಿ ಒರಗಿಸಿದರೆ ಅವನ ಗಟ್ಟಿ ಎದೆಗಳು ಪರ್ವತಗಳನ್ನು ಬಯಲು ಮಾಡುವಂತೆ ಆವರಿಸಿದ್ದವು. ಆಕೆ ಕೈ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದ್ದರೆ, ಪ್ಲೀಸ್ ಗುಬ್ಬಿ, ಸುಮ್ಮನಿರು ಪ್ಲೀಸ್ ಅನ್ನುವವನ ದನಿಯಲ್ಲಿ ರೊಮ್ಯಾಂಟಿಕ್ ಸ್ವರ ಕೇಳುತ್ತಿತ್ತು. ಒಮ್ಮೆಗೆ ಮುಖ ಮತ್ತೊಂದೆಡೆಗೆ ತಿರುಗಿಸಿದ್ದಳು. ಅವಳ ಶಂಖದಂತಹ ಕೊರಳಲ್ಲಿ ಶಿವು ಕಟ್ಟಿದ್ದ ಮಾಂಗಲ್ಯ ಸರ ಹೊಳೆಯುತ್ತಿದ್ದರೆ ಅವನ ಹಿಡಿತಕ್ಕೆ ಬೆವರುತ್ತಿದ್ದ ಹನಿಗಳು, ಬೆಳಗಿನ ಇಬ್ಬನಿ ಹನಿಗಳು ಚಿಗುರೆಲೆಯನ್ನು ಮುತ್ತಿಟ್ಟು ಜಾರುವಂತೆ ಅವಳಿಗೂ ಮುತ್ತಿಟ್ಟು ಜಾರಿ ಶಿವು ಶರ್ಟ್ ಸೇರುತ್ತಿದ್ದವು. ಮೂಗಿನಿಂದ ಕೊರಳನ್ನು ಬಿಗಿಯಾಗಿ ಉಜ್ಜುತ್ತಾ ಅವಳ ಕೊರಳಲ್ಲಿ ತನ್ನ ಕರಳನ್ನು ಒದಗಿಸಿಟ್ಟಿದ್ದ. ಧರಣಿ ಉಸಿರೇ ನಿಂತಂತೆ ಅನಿಸಿತು. ಅಯ್ಯೋ ಕೃಷ್ಣ ಅನ್ನಲು ಗಂಟಲಲ್ಲಿ ಶಕ್ತಿ ಕುಸಿದಂತೆ ಅನ್ನಿಸುತ್ತಿತ್ತು.
ಮೆಲುವಾಗಿ ಅವಳ ಕೊರಳಿನಿಂದ ಕಿವಿ ತನಕ ತುಟಿಗಳಿಂದ ರಸ್ತೆ ಮಾಡಿಕೊಂಡು ಕಿವಿಗೆ ಮೆಲುವಾಗಿ ಹೇಳಿದ್ದ, ನನ್ನ ಕಣ್ಮುಂದೆ ಆ ರಂಭೆ ಮಾತ್ರ ಅಲ್ಲ, ಜೊತೆಗೆ ಮೇನಕಿ ಊರ್ವಶಿಯೇ ಬಂದ್ರೂ ನನ್ನ ಗುಬ್ಬಿಯಷ್ಟು ಬೇರೆ ಯಾರೂ ನನಗೆ ಇಷ್ಟ ಆಗಲ್ಲ ಎಂದು. ಆ ಮಾತಿಗೂ ಧರಣಿ ಕಣ್ಣಿಂದ ಕಣ್ಣನೀರು ಜಾರಿದ್ದವು. ಆದರೆ ಕಣ್ಣು ಮಾತ್ರ ತೆರೆಯಲಿಲ್ಲ. ಮಾತು ಮುಂದುವರಿಸಿದ ಶಿವು, ನನ್ನ ಗುಬ್ಬಿ ಮುಂದೆ ಬೇರೆ ಎಲ್ಲರೂ ಏನೂ ಅಲ್ಲ ಎನ್ನುತ್ತಾ ಕಿವಿಗೆ ಸಿಹಿಯಾದ ಲವ್ ಬೈಟನ್ನು ನೀಡಿ ಮತ್ತೊಮ್ಮೆ ಕಿವಿಗೆ ಬಿಸಿ ಉಸಿರನ್ನು ಊದಿದ್ದ. ಅವನ ಉಸಿರು ತಾಗಿ ಮೈ ರೋಮವೇ ನಿಂತಂತೆ ಆಗಿತ್ತು. ಕೈ ಬಿಡಿಸಿಕೊಳ್ಳುವ ಸಾಹಸ ಅಲ್ಲಿಗೇ ಕೈ ಬಿಟ್ಟಳು. ಮೆಲುವಾದ ಕಿವಿಗೆ ಮತ್ತೊಮ್ಮೆ ಪಿಸು ಮಾತಾಡುತ್ತಾ, ನನಗೆ ನನ್ನ ಗುಬ್ಬಿ ಬೇಕು. ಇನ್ನೂ ಎಷ್ಟು ದಿನ ಹೀಗೆ ಕಾಯಿಸ್ತೀಯಾ, ಹೀಗೆ ಕಾಡಿಸ್ತೀಯಾ? ಇನ್ನು ಕಾಯೋಕಾಗೋದಿಲ್ಲ ಗುಬ್ಬಿ ಎಂದವನ ಮಾತಿನಲ್ಲಿ ಇಷ್ಟು ದಿನ ಕಾದಿರುವೆ ಅನ್ನೋ ನೋವಿರಲಿಲ್ಲ. ಬದಲಿಗೆ ಸಿಗುವೆಯಾ ಅನ್ನುವ ಕಾತುರ ಕಾಣಿಸುತ್ತಿತ್ತು. ಆದರೆ ಧರಣಿ ಮಾತ್ರ ಏನೂ ಉತ್ತರಿಸಲಿಲ್ಲ. ಶಿವು ಮತ್ತೆ ತನ್ನ ಮುತ್ತಿನ ಬಂಡಿ ಚಲಿಸುತ್ತಾ ಕೊರಳಿನಲ್ಲೆಲ್ಲ ಚಾಚಿದ್ದ ಕೂದಲನ್ನು ಸರಿ ಮಾಡಿ ಗಲ್ಲಕ್ಕೆ ಮುತ್ತಿನ ಹಾರವೇ ಹಾಕಿದ್ದ. ಧರಣಿ ಕೈಗೆ ಅಲುಗಾಡಿಸದೇ ಇದ್ದಿದ್ದರಿಂದ ಅವಳ ಕೈ ಫ್ರೀ ಬಿಟ್ಟು ಮತ್ತೊಂದು ಕೈಗೆ ಈ ಕೈಯನ್ನು ನೆರವಾಗಲೆಂದು ಜೋಡಿಸಿದರೆ ಧರಣಿಗೆ ಮಾತ್ರ ಏನೋ ಬಂದೊದಗಿದ ಆಗಂತುಕನಂತೆ ನೋಡಿದಂತೆ ಕಣ್ಣು ಮುಚ್ಚಿದ್ದಳು. ಗಲ್ಲದ ಮೇಲಿದ್ದ ಮಚ್ಚೆಗೆ ಮುತ್ತಿಟ್ಟಿ, ಗುಬ್ಬಿ ಅಂದ ಮೆಲುವಾಗಿ. ಧರಣಿ ಏನೂ ಉತ್ತರಿಸಲಿಲ್ಲ. ಆದರೆ ಶಿವು ಅವಳ ಮೇಲಿನ ಮುತ್ತಿನ ಪ್ರವಾಹ ನಿಲ್ಲಿಸುವ ಸಂಯಮದಲ್ಲಿ ಇರಲಿಲ್ಲ. ಹಣೆ ಮೇಲಿನ ಮುಂಗುರುಳನ್ನು ಸರಿಪಡಿಸಿ ಬೊಗಸೆಯಲ್ಲಿ ಧರಣಿ ಮುಖ ಹಿಡಿದು ಕಣ್ಣು ಮುಚ್ಚಿದ್ದ ಗೊಂಬೆಯಂತಹ ಮುಖ ನೋಡುತ್ತಾ ತುಟಿಗೊಂದು ಪ್ರೀತಿಯ ಮುದ್ರೆ ನೀಡಿ ತನ್ನ ಎದೆಯಿಂದ ಆವರಿಸಿದ್ದ ಅವಳನ್ನು ಬಿಡುವು ಮಾಡಿ ಅವಳ ಸೊಂಟದ ಸನಿಹ ಎರಡೂ ಕಡೆ ಗೋಡೆಗೆ ಕೈಚಾಚಿ ನಿಂತವನು ಮತ್ತೆ ಮತ್ತೆ ಅವಳ ತುಟಿ, ಕಣ್ಣು, ಕಣ್ಣರೆಪ್ಪೆಗಳಿಗೆ ಪ್ರೀತಿಯ ಪಾಠ ಹೇಳುತ್ತಿದ್ದರೆ ಮುಚ್ಚಿದ್ದ ಕಣ್ಣುಗಳು ತೆರೆಯಲೇ ಇಲ್ಲ. ಕೆನ್ನೆಗಳೆರಡಿಗೂ ಮುದ್ದಿಸಿದವನು ಗುಬ್ಬಿ ಎಂದರೆ ಕಣ್ಣಿಂದ ನೀರಷ್ಟೇ ಜಾರಿತ್ತು. ಆದರೆ ಆಕೆ ಮಾತ್ರ ನಿರುತ್ತರವಾಗಿ ನಿಂತಿದ್ದಳು. ಶಿವು ಮತ್ತೆ ಮೆಲುವಾಗಿ ಅವಳ ಕಿವಿ ಹಿಂಭಾಗಕ್ಕೆ ತಲೆಯೂರಿ, ಗುಬ್ಬಿ, ನಿಂಗೆ ನನ್ನವಳಾಗೋಕೆ ಇಷ್ಟ ಇಲ್ವಾ? ನಾನು ನಿನ್ನ ಕನ್ನ ಅಲ್ವಾ? ಪ್ಲೀಸ್ ಹೇಳು, ನಿನಗೆ ನನ್ನಲ್ಲಿ ನೀನಾಗೋಕೆ ಒಪ್ಪಿಗೆ ಇಲ್ವಾ? ನಿನ್ನೊಪ್ಪಿಗೆ ಇಲ್ಲದೆ ನಾನು ನಿನ್ನನ್ನು ಪಡೆಯಲ್ಲ ಅಂತ ಗೊತ್ತಿಲ್ವಾ ನಿನಗೆ, ಹೇಳು ಧರಣಿ ಅಂದ್ರೂ ಸಹ ಧರಣಿ ಕಣ್ಣು ತೆರೆಯದೆ ಮಾತು ಸಹ ಆಡದೆ ಇದ್ದಿದ್ದು ಶಿವುಗೆ ಆಘಾತ ಅನ್ನಿಸಿತ್ತು. ಅವಳ ಮುಖವನ್ನು ಒಮ್ಮೆ ನೋಡಿ ಜೋರಾಗಿಯೇ, ಸಾರಿ ಧರಣಿ, ಸಾರಿ. ನೀನು ನನ್ನ ಮೇಲೆ ಜಲಸಿ ಆಗಿದ್ದು ನೋಡಿ ನಿನಗೆ ನಾನು ಇಷ್ಟ ಅಂದ್ಕೊಂಡೆ. ಸಾರಿ. ನೀನು ಟೈಮ್ ತಗೋ, ನಾನು ಕಾಯ್ತೀನಿ ಅಂತ ಹೇಳಿ ಅವಳಿಂದ ದೂರ ಸರಿದಿದ್ದ. ಮತ್ತೆ ಅವಳೊಂದಿಗೆ ಅಂಟಿಕೊಂಡಿದ್ದ. ಅವನ ಕಣ್ಣನ್ನು ಅವನೇ ನಂಬಲಾಗಲಿಲ್ಲ. ಅವನ ಪ್ರೀತಿಯ ಗುಬ್ಬಿ ಅವನನ್ನು ಮೊದಲ ಬಾರಿಗೆ ತಬ್ಬಿ ಹಿಡಿದಿದ್ದಳು. ಆದರೆ ಕಣ್ಣು ಮಾತ್ರ ತೆರೆದಿರಲಿಲ್ಲ. ಅವನು ಅವಳನ್ನೇ ಒಮ್ಮೆ ಗಮನಿಸಿ ಗುಬ್ಬಿ ಅಂದ ಮೆಲುವಾಗಿ. ಆಕೆ ಏನೂ ಮಾತನಾಡಲಿಲ್ಲ. ಅವಳ ಕೊರಳಲ್ಲಿ ತನ್ನ ಕೊರಳು ತಾಗಿಸಿ ಕುರುಚಲು ಗಡ್ಡದಿಂದ ಅವಳಿಗೆ ಉಜ್ಜಿ, ಏನಿದು, ನಿನ್ನನ್ನು ಏನು ಅಂತ ಅಂದ್ಕೊಳ್ಳಿ, ಮಾತಾಡಮ್ಮ. ಯಾಕೆ ಇಷ್ಟೊಂದು ಮೌನ? ನಿನಗೆ ಇಷ್ಟಾನಾ ಅಂದ. ಅವಳು ಅವನನ್ನು ಬಿಗಿಯಾಗಿ ಅಪ್ಪಿದ್ದಳು ಉತ್ತರವಾಗಿ.
ಹಾಗಿದ್ರೆ ಯಾಕೆ ಮಾತಾಡ್ತಾ ಇಲ್ಲ ಅಂದ ಅವಳು ಮಾತನಾಡದಿದ್ದಾಗ. ಗುಬ್ಬಿ ಇವಾಗ ಏನಾಯಿತು ಅಂತ ಹೇಳ್ತೀಯಾ ಇಲ್ವಾ? ಹೀಗೆಲ್ಲ ಆಡಬೇಡ, I can't wait ಅಂದಾಗ ಅವನ ಎದೆಗೆ ಜೋರಾಗಿಯೇ ಗುದ್ದ ಬಿದ್ದಿತ್ತು. ಅಮ್ಮಾ ಎನ್ನುತ್ತಾ ಮತ್ತೆ ಅವಳನ್ನೇ ಬಿಗಿಯಾಗಿ ಹಿಡಿದು, ಗುಬ್ಬಿ ಅಂದರೆ ನಿಮಗೆ ಸಾರಿಕಾ ಅಂದರೆ ತುಂಬ ಇಷ್ಟ ಅಲ್ವಾ? ಅವ್ರ ಥರ ಇರೋರೇ ಇಷ್ಟ ಅಲ್ವಾ? ನನಗೆ ಮೆಚೂರಿಟಿ ಕಮ್ಮಿ ತಾನೇ ಹೇಳಿ ಅಂತ ಮತ್ತೊಮ್ಮೆ ಗುದ್ದಿದ್ರೆ, ಇದೇನಿದು? ಮುದ್ದು ಮಾಡ್ತೀನಿ ಅಂತ ಹೇಳಿ ಹೀಗಾ ಹೊಡೆಯೋದು? ಸಾರಿ ಗುಬ್ಬಿ, ನೀನೇ ನನ್ನ ಬಂಗಾರ, ನಿನಗೆ ಗೊತ್ತು ತಾನೇ? ನಿನ್ನ ರೇಗಿಸೋಣ ಅಂದ್ಕೊಂಡೆ, ಆದರೂ thanks ಹೇಳಬೇಕು ಸಾರಿಕಾ ಮೇಡಮ್ಗೆ. ಅವರಿಂದ 9 ತಿಂಗಳಾದ ಮೇಲಾದರೂ ನನ್ನ ಕ್ವೀನ್ಗೆ ನನ್ನ ಮೇಲೆ ಕರುಣೆ ಬಂದಿದೆ ಅಲ್ವಾ ಅಂದರೆ ಅವನಿಂದ ಕೈಕಿತ್ತು ದೂರ ಹೋದ ಧರಣಿ ಕಟ್ಟೆ ಹಾಕಿ ನಿಂತು, ಸರಿ ಹೋಗಿ ನಿಮ್ಮ ಸಾರಿಕಾ ಮೇಡಮ್ಗೆ thanks ಹೇಳಿ, ನಾಳೆ ರಾತ್ರಿ ಅಲ್ಲೇ ಪಾರ್ಟಿ ಮುಗಿಸ್ಕೊಂಡು ಬರೋಗಿ ಅಂದು ಮತ್ತೆ ಸಿಟ್ಟು ಮಾಡಿಕೊಂಡು ನಿಂತಿದ್ದಳು. ಅವಳ ಕೊರಳಿಗೆ ಒಂದು ಸೀರೆಯನ್ನು ಇಟ್ಟು ತಬ್ಬಿ ಹಿಡಿದು, ನನ್ನ ಗುಬ್ಬಿಗೆ ಎಷ್ಟೊಂದು ಕೋಪ ಬರುತ್ತೆ ಗೊತ್ತಾ? ಆದರೂ ಆ ಕೋಪದಲ್ಲೂ ಕಚ್ಚಿ ತಿನ್ನೋ ಹಾಗೆ ಕಾಣಿಸ್ತಾಳೆ ಗೊತ್ತಾ ನಿನಗೆ ಎಂದು ಅವಳ ಹೆಗಲ ಮೇಲೆ ಗಲ್ಲ ಊರಿ, ನಿನಗೆ ನಾನು ಇಷ್ಟ ಅಂದರೆ, ಅಲ್ಲ ಅಲ್ಲ, ನೀನು ಇದಕ್ಕೆಲ್ಲ ರೆಡಿ ಅನ್ನೋದಾದರೆ ಈ ಸೀರೆ ಉಟ್ಕೊಬಾ, ನಾನು ಕಾಯ್ತಾ ಇರ್ತೀನಿ. ಇವತ್ತು ಮಾತ್ರ ಅಲ್ಲ, ಇನ್ನು ಎಷ್ಟು ದಿನ ಆದರೂ ಕಾಯ್ತೀನಿ ಅಂತ ಅವನ ಮಾತಿಗೆ ನಾಚಿಕೆಯಾದ ಧರಣಿಗೆ ತಲೆ ತಗ್ಗಿಸಿದ್ದರೆ ಕೆನ್ನೆಗೆ ಒಂದು ಮುತ್ತು ನೀಡಿ ಅವನು ತನ್ನ ಸ್ಟಡಿ ಟೇಬಲ್ ಕಡೆ ನಡೆದರೆ ಧರಣಿ ವಾಶ್ರೂಮ್ಗೆ ಹೋಗಿದ್ದಳು. ಒಂದತ್ತು ನಿಮಿಷ ನಂತರ ವಾಶ್ರೂಮ್ ಬಾಗಿಲು ತೆರೆದರೆ ಶಿವು ಆಶ್ಚರ್ಯದಿಂದ ಅವಳನ್ನೇ ನೋಡಿದ್ದ. ಬೇರ್ಯಾವುದೋ ಬಟ್ಟೆಯಲ್ಲಿ ಧರಣಿ ನೋಡಿ ಸ್ವಲ್ಪವೂ ಭಾವ ಬದಲಿಸದ ಶಿವು, ಮಲ್ಕೋಬಾ, ನಾನು ಇದೊಂದು ನೋಟ್ಸ್ ಇದೆ, ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಮಲಗ್ತೀನಿ ಅಂತ ಸಲೀಸಾಗಿ ಹೇಳಿದ್ದ. ಅವನ ಮಾತಿಗೆ ಧರಣಿಗೆ ನಗು ಬಂದಿತ್ತು. ಶಿವು ತಲೆ ತಗ್ಗಿಸಿ ಬರೆಯುತ್ತಿದ್ದರೆ ಸೀರೆ ಸೆರಗಲ್ಲಿ ಅವನ ಕಣ್ಣು ಕಟ್ಟಿದ್ದಳು. ಗುಬ್ಬಿ ಇದೊಂದು ನೋಟ್ಸ್ ಇದೆ ಅಲ್ವಾ, ಏನಿದು ಮಗು ಥರ ಅಂತಿದ್ರೆ ಧರಣಿ ಕನ್ನಡಿ ಮುಂದೆ ತಂದು ನಿಲ್ಲಿಸಿ ಅವನ ಕಣ್ಣು ಬಟ್ಟೆ ತೆರೆದಿದ್ದಳು. ಅವನ ಹಿಂದೆ ಗುಬ್ಬಿಯಂತೆ ಅವಿತಿದ್ದ ಧರಣಿ ಅವನೆದುರು ಬರಲು ಶಿವು ಖುಷಿಯಲ್ಲಿ ಕಳೆದೇ ಹೋಗಿದ್ದ. ಅವಳನ್ನು ತಬ್ಬಿ ಹಿಡಿದಿದ್ದ. ಅವಳು ಮುಖವನ್ನೆಲ್ಲ ಚುಂಬಿಸಿ, ನಿಜ, are you sure? ಓಕೆನಾ ಅಂದರೆ ನಾಚಿದ ಅವಳು ಹೌದು ಅಂತ ಅನ್ನಲಾಗಲಿಲ್ಲ. ಆದರೆ ಅವನ ಕೈಯಿಂದ ಬಿಡಿಸಿಕೊಂಡು, ಇದೇನಿದು ಮಕ್ಕಳಾಟ, ಹೋಗಿ ನೀವು ನೋಟ್ಸ್ ಕಂಪ್ಲೀಟ್ ಮಾಡಿ ಹೋಗಿ ಅಂದ್ಲು ಧರಣಿ ಅವನನ್ನು ಸ್ಟಡಿ ಟೇಬಲ್ ಕಡೆ ತಳ್ಳುತ್ತಾ. ಅವಳನ್ನು ಮುಂದೆ ಎಳೆದುಕೊಂಡು, ಅದು ನಿಜಾನೇ, ನೋಟ್ಸ್ ತುಂಬ ಇಂಪಾರ್ಟೆಂಟ್. ಆ ನೋಟ್ಸ್ನ ಕಂಪ್ಲೀಟ್ ಮಾಡಿದ್ರೆ ದೇಶಕ್ಕೆ ಒಳ್ಳೆ ಪ್ರಜೆ ಕೊಟ್ಟಂಥ ಪುಣ್ಯನಾದರೂ ಸಿಗುತ್ತೆ. ಆದರೆ ಈ ನೋಟ್ಸ್ ಕಂಪ್ಲೀಟ್ ಮಾಡಿದ್ರೆ ದೇಶಕ್ಕೆ ಒಳ್ಳೆ ಪ್ರಜೆ ಕೊಟ್ಟಂತೆ ಅನಿಸುತ್ತೆ ಎಂದ ತೋಳಲ್ಲಿ ತನ್ನ ಧರಣಿಯನ್ನು ಹಾಸಿಗೆ ಮೇಲೆ ಇಳಿಸಿದ್ದರೆ ನಾಚಿಕೆಯಿಂದ ಒಂದು ಕಡೆ ಮುದುರುಗಟ್ಟಿ ಮಲಗಿದ್ದಳು. ಶಿವು ಹಿಂದೆಯಿಂದ ಬಂದವನು ತನ್ನೆದೆಯ ಮೇಲೆ ಮಲಗಿಸಿಕೊಂಡು, ನಿಜ ಹೇಳು ಗುಬ್ಬಿ, ಮತ್ತೆ ಆಮೇಲೆ ಪ್ರತಿದಿನ ನನ್ನ ಸಹಿಸ್ಕೋಬೇಕು, ನೋ ಕಂಪ್ಲೇಂಟ್ ನೋ ಅಡ್ಜಸ್ಟ್ಮೆಂಟ್ ಅಂದ. ಅವನ ಮಾತಿಗೆ ನಾಚಿದ್ದ ಧರಣಿ ಅವನೆದೆಗೆ ಮುಖ ಮರೆಸಿಕೊಂಡಿದ್ದಳು. ಎರಡೂ ಕೆನ್ನೆಯನ್ನು ತನ್ನ ಕೈಯಿಂದ ಬಿಗಿಯಾಗಿ ಹಿಡಿದು ಮುಖಕ್ಕೆ ಮುಖ ತಾಗಿಸಿ, ನನ್ನ ಸಹಿಸ್ಕೋತೀಯಾ? ನಾನು ಮಾತಿನಲ್ಲಿ ಇರುವಷ್ಟು ಸಾಧು ಅಲ್ಲ.
ಪ್ರೀತೀಲಿ ತುಂಬ ಒರಟ. ಅದ್ರಲ್ಲೂ ತುಂಬ ದಿನದಿಂದ ಕಾಡ್ಸಿದ್ದೀಯಾ ಅಂದ. ಪಾಪದ ಹುಡುಗಿ ನಾಚಿಕೆಯಲ್ಲಿ ಏನೂ ಮಾತನಾಡಲಿಲ್ಲ. ಅವಳ ಕಣ್ಣಲ್ಲೇ ಪ್ರೇಮ ಸನ್ನೆಯಿಂದ ನೋಡಿದ. ಆಕೆ ನಾಚಿದಳು. ಮಿಸೆಸ್ ಶಿವಾನ್ಸ್ ಆಗೋಕೆ ರೆಡಿನಾ ಅಂದ. ಕಷ್ಟಪಟ್ಟು ಹೂಂ ಅಂದಿದ್ದಳು. ತನ್ನ ಹೆಂಡತಿಯನ್ನು ಆವರಿಸಲು ಅಷ್ಟೊತ್ತು ಪರ್ಮಿಷನ್ಗಾಗಿ ಕಾಯ್ತಿದ್ದ ಶಿವಾನ್ಸ್ ಹೂಂ ಅಂದಿದ್ದೇ ತಡ ಅಷ್ಟೇ ಅವಳ ತುಟಿಗಳು ಅವನ ತುಟಿಗೆ ಆಗಲೇ ಸೇರಿದ್ದವು. ಪ್ರಕೃತಿ ದೇವಿಯಂತಿದ್ದ ಧರಣಿಯನ್ನು ದುಂಬಿಯಂತೆ ಆವರಿಸಿದ್ದ ಶಿವು. ಅವನ ಪ್ರೀತಿಯ ಸಿಹಿ ಮುತ್ತಿನ ಗುರುತುಗಳು ಪ್ರಕೃತಿ ದೇವಿಯ ಹಮ್ಮುದಿಮ್ಮುಗಳನ್ನು ಆವರಿಸಿದ್ದವು. ಪ್ರಕೃತಿಗೆ ಹಸಿರೇ ಉಡುಪೆನ್ನುವಂತೆ ಅವನ ಸಿಹಿ ನೋವುಗಳೇ ಅವಳ ಉಡುಪಾಗಿ ತೊಡಗಿದ್ದವು. ಗಂಟಲಲ್ಲಿ ಉಗುಳು ನುಂಗಲು ಕಷ್ಟವಾಗುತ್ತಿತ್ತು. ಅವನಿಗೋ ಉಸಿರು ತೆಗೆದುಕೊಳ್ಳುವುದೇ ಮರೆತು ಹೋಗಿತ್ತು. ಅವನ ಉಸಿರ ತಾಪದಿಂದ ಮೂಡಿದ್ದ ಇಬ್ಬರ ಬೆವರ ಹನಿಗಳು ಅವಳ ಪರ್ವತ ಕಣಿವೆಯನ್ನು ಸೇರಿದ್ದರೆ ಅವಳ ನಾಭಿಯು ಬೆವರ ಕೊಳವೇ ಆಗಿತ್ತು, ಉಕ್ಕಿ ಹರಿಯುತ್ತಿತ್ತು. ಶಿವು ಧರಣಿಯ ಸಂಪೂರ್ಣ ಪ್ರೀತಿ ಪಡೆದು ತೃಪ್ತಿಯಾಗಿ ಅವಳ ಕಣಿವೆಯ ಕೊಳದಲ್ಲಿ ತಲೆಯೂರಿ ಮಲಗಿದರೆ, ಧರಣಿ ನೋವಿನಲ್ಲೂ ಶಿವು ತೃಪ್ತಿ ಕಾಣುವಷ್ಟರಲ್ಲಿ ಆಗಲೇ ಮುಂಜಾನೆ 3 ಗಂಟೆಯಾಗಿತ್ತು. ತನ್ನೆದೆ ಮೇಲೆ ಮಲಗಿದ್ದ ಶಿವು ಕೂದಲು ನೀವರಿಸುತ್ತಿದ್ದ ಧರಣಿಗೆ ಅದ್ಯಾವಾಗ ನಿದ್ದೆ ಹತ್ತಿತೋ ಗೊತ್ತಾಗಲಿಲ್ಲ. ಬೆಳದಿಂಗಳ ಚಂದಿರನು ಮೋಡಗಳೊಡನೆ ಸರಸವಾಡಿ ಆಗಲೇ ಸುಸ್ತಾಗಿ ಮಲಗಲು ಹೊರಟರೆ ಆಗಷ್ಟೇ ಕಿರಣಗಳ ಪ್ರೀತಿಯಿಂದ ಮೈಕೊಡವಿ ಸೂರ್ಯ ಉದಯಿಸುತ್ತಿದ್ದ. ಪ್ರೀತಿಯ ಕೊಳದಲ್ಲಿ ಮುಳುಗಿ ಆಗಷ್ಟೇ ಕಣ್ಣು ಮುಚ್ಚಿದ್ದ ಮುದ್ದು ಜೋಡಿಗಳ ಮೇಲೆ ಚಂದಿರನ ತಂಪು ಬೆಳಕು ಸವರಿ ಸರಿಯುತ್ತಿದ್ದರೆ ಸೂರ್ಯ ಮೆಲುವಾಗಿ ತನ್ನ ಕಿರಣವನ್ನು ಸೂಸುತ್ತಿದ್ದ. ತನ್ನ ಮೇಲೆ ಬೆಡ್ಶೀಟ್ ಎಳೆದುಕೊಳ್ಳುತ್ತಿದ್ದ ಶಿವುಗೆ ಎಚ್ಚರವಾಗಿ ಅರ್ಥವಾಗಿತ್ತು ತಾನೇ ಧರಣಿಗೆ ಬೆಡ್ಶೀಟ್ ಆಗಿರುವೆನೆಂದು. ದಣಿದಿದ್ದ ಚೆಲುವೆ ಇನ್ನೂ ನಿದ್ರೆಯಲ್ಲಿದ್ದರೆ ತನ್ನೆದೆಯ ಮೇಲೆ ಅವಳ ತಲೆಯಿಟ್ಟು ರೇಷ್ಮೆಯಂಥ ಕೂದಲಿಗೆ ಮುತ್ತಿಟ್ಟು ಸುತ್ತ ಕಣ್ಣಾಡಿಸಿದ್ದ. ಅಲ್ಲೇ ಟೇಬಲ್ ಮೇಲಿದ್ದ ಮೊಬೈಲ್ ತೆರೆದು ನೋಡಿದಾಗ ಟೈಮ್ 6 ಗಂಟೆ ಆಗಿತ್ತು. ಫೋನ್ ತೆರೆದು ಅಮ್ಮನಿಗೆ ಕಾಲ್ ಮಾಡಿದ್ದ. ಪಾರ್ವತಿ ಆಗಲೇ ಪೂಜೆಗೆ ರೆಡಿ ಮಾಡುತ್ತಿದ್ದರೆ ಮಗನ ಫೋನ್ ನೋಡಿ ಗಾಬರಿಯಾದರೂ ಅವನ ಮಾತು ಕೇಳಿ ಮುಖದಲ್ಲಿ ನಗು ತುಂಬಿತ್ತು. ಸರಿ ಮಗ ಎಂದವರು ದೇವರಿಗೆ ತುಪ್ಪದ ದೀಪ ಹಚ್ಚಿದ್ದರು. ಅವರ ಇಡೀ ಮನೆಗೆ ಒಂದೇ ಕಾಯೋ ಒಲೆಯಾದ್ದರಿಂದ ಎಲ್ಲ ರೂಮ್ಗಳಿಗೂ ಬಿಸಿ ನೀರು ಅಲ್ಲಿಂದಲೇ ಸಪ್ಲೈ ಆಗುತ್ತಿತ್ತು. ಒಲೆ ತುಂಬ ಸೌದೆ ತುಂಬಿ ತಾವೇ ಎಲ್ಲರಿಗೂ ಕಾಫಿ, ಟೀ ನೀಡಿದ್ದರು. ಗೌಡ್ರು ಎಲ್ಲಿ ಧರಣಿ ಹುಷಾರಿಲ್ವಾ ಎಂದಿದ್ದರು. ಹೌದು ಯಾಕೋ ಮೈಕೈ ನೋವು ಅಂತಿದ್ಲು ಅದ್ಕೆ ನಾನೇ ಮಲಗು ಅಂದೆ ಅಂತ ಹೇಳಿ ಮಾತು ಮರೆಸಿದ್ದರೆ ಇದೇನತ್ತೆ ಇಲ್ಲಿ ನೀರು ಅಷ್ಟೊಂದು ಕಾದವಲ್ಲ. ಹಿರಿ ಸೊಸೆ ಮಗ ಬರ್ತವ್ರಾ ಅಂದ್ರ ನಿವೇದಿತಾಗೆ ಇಲ್ಲ ಎಂದು ಅವಳಿಗೇನೋ ಸಬೂಬು ಹೇಳಿ ನಿಭಾಯಿಸಿ ಅವಳನ್ನೇ ಅಡುಗೆ ಮನೆಗೆ ಬಿಟ್ಟಿದ್ದರು. ಅವಳ ಓಡಾಟ, ಮುಖದಲ್ಲಿನ ಖುಷಿ ನಿವೇದಿತಾಗೆ ಏನೋ ಅರ್ಥವಾದಂತೆ ಅನ್ನಿಸಿ ನಗುತ್ತಲೇ ಅತ್ತೆ ಹೇಳಿದ್ದ ರೊಟ್ಟಿ ಹುಚ್ಚೆಳ್ ಚಟ್ನಿ ಮಾಡಿದ್ದರೆ, ಈ ಕಡೆ ಮನೆ ತುಂಬ ಓಡಾಡ್ಕೊಂಡು ಇರ್ತಿದ್ದ ಮರಿ ಗುಬ್ಬಿ ತನ್ನೆದೆಯ ಮೇಲೆ ಮಲಗಿರುವುದನ್ನು ಕಂಡವನಿಗೆ ಹೇಳತೀರದ ಸಂತೋಷ. ಮೆಲ್ಲಗೆ ಅವಳಿಂದ ದೂರ ಸರಿದು ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮುಗಿಸಿ ರೂಮಲ್ಲೆಲ್ಲ ಅಸ್ತವ್ಯಸ್ತವಾಗಿದ್ದ ಬಟ್ಟೆಗಳನ್ನು ತೊಳೆಯಲು ಹಾಕಿ ಮತ್ತೆ ತನ್ನ ಗುಬ್ಬಿ ಬಳಿ ಬಂದು ಮಲಗಿದ್ದ. ಪ್ರೀತಿಯಲ್ಲಿ ಮುದ್ದಿಸುತ್ತಿದ್ದ ಇಬ್ಬರಿಗೂ ಸಮಯ ಹಸಿವಿನ ಪರಿವೇ ಇರಲಿಲ್ಲ. ಗಂಟೆ ಹತ್ತಾಯಿತೇನೋ. ನಿವೇದಿತಾ ತಿಂಡಿಗೆ ಎಬ್ಬಿಸಲು ಕಾಲ್ ಮಾಡಿದ್ದಳು. ರಿಸೀವ್ ಮಾಡಿದ್ದ ಶಿವು ಇನ್ನೂ ಧರಣಿ ಮಲಗಿದ್ದು ಎದ್ದೇಳೋದು ತಡ ಆಗುತ್ತೆ ಅಂದಿದ್ದ. ಕಾಲ್ ಕಟ್ ಮಾಡಿದ್ದ ನಿವೇದಿತಾ ಮುಖದಲ್ಲಿ ಒಂದು ಚಂದದ ನಗು ಮೂಡಿತ್ತು. ಸದ್ಯ ಇವಾಗಲಾದರೂ ನಿನ್ನ ಬದುಕಲ್ಲಿ ನಿಜವಾಗಿರೋ ಪ್ರೀತಿ ಅನ್ನೋ ಶಬ್ದವನ್ನು ನೀನು ಪಡ್ಕೊಬಿಟ್ಟೆ ಮಾವ. ಹೀಗೆ ಸಂತೋಷವಾಗಿರಿ, ನಿಮಗೆ ಯಾವ ದೃಷ್ಟಿನೂ ಬೀಳದೇ ಇರಲಿ ಅಂದ್ಕೊಂಡ್ಳು. ಆದರೆ ಯಾವ ಸೌಂಡ್ ಬಂದರೂ ಈ ಕಡೆ ಧರಣಿಗೆ ಎಚ್ಚರಗೊಳ್ಳಲಿಲ್ಲ. ಸ್ವಲ್ಪ ಸಮಯದ ನಂತರ ಮೈಯೆಲ್ಲ ಭಾರ ಅನ್ನಿಸಿದ್ದರೂ ಮೈ ಮುರಿಯುತ್ತಾ ಕೈ ಚಾಚಿದ್ದಳು. ತನ್ನ ಅವಸ್ಥೆಗೆ ತಾನೇ ಮುಜುಗರ ತರಿಸಿ ಬೆಡ್ಶೀಟ್ ಕವರ್ ಮಾಡಿಕೊಂಡರೆ. ಕಣ್ಣು ಮಿಟುಕಿಸದೆ ಮಲಗಿದ್ದ ಶಿವು ಮತ್ತೊಮ್ಮೆ ಅವಳ ಸೌಂದರ್ಯಕ್ಕೆ ಸೋತು ಹೋಗಿದ್ದ. ಅವಳು ನಾಚಿಕೆಯಿಂದ ರೆಪ್ಪೆ ಬಾಗಿಸಿದ್ದಳು. ಮತ್ತೆ ತನ್ನ ಬಾಹುವಿನಲ್ಲಿ ಬಂಧಿಸಿದ್ದ. ಅದು ಅದು ನೀವು ಆಚೆ ಹೋಗಿ ಅಂದ್ಲು ಧರಣಿ. ಯಾಕೆ ಎನ್ನುತ್ತಾ ಅವಳನ್ನು ತನ್ನ ಮೇಲೆ ಎಳೆದುಕೊಂಡ ಶಿವು ಕೇಳಲು ನಾಚಿಕೆಯಲ್ಲಿ ತಲೆ ತಗ್ಗಿಸಿದಳು. ಈ ನಮ್ಮ ಶಿವು ಸರ್ ಹತ್ರನೇ ನಾಚಿಕೆನಾ ಅಂದ ಅವಳ ಕಣ್ಣುರೆಪ್ಪೆ ತೆರೆಯದೆ. ಆಗಲೇ ತುಂಬ ಹೊತ್ತಾಗಿದೆ, ನಾನು ಸ್ನಾನಕ್ಕೆ ಹೋಗಬೇಕು, ನೀವು ಆಚೆ ಹೋಗಿ ಅಂದರೆ ತುಂಬ ಏನೂ ಆಗಿಲ್ಲ, ಈಗ ಕೇವಲ 12 ಗಂಟೆ ಅಷ್ಟೆ. ಈ ಪದ ಕೇಳುತ್ತಲೇ ಹೌದಾ, ಅಯ್ಯೋ ಪ್ಲೀಸ್ ಸರ್ ಆಚೆ ಹೋಗಿ, ನಾನು ಹೋಗಬೇಕು. ಆಚೆ ಅತ್ತೆ ಏನು ಅಂದ್ಕೊಳ್ಳಲ್ಲ, ನೀವು ಎಬ್ಬಿಸ್ಬೇಕಿತ್ತು ತಾನೆ ಅಂತ ಆಯಾಸದಲ್ಲೇ ಎದ್ದೇಳಲು ಹೋದರೆ ಅವಳ ಕೈಕಾಲು ಅವಳಿಗೆ ಸಪೋರ್ಟ್ ಮಾಡುತ್ತಿರಲಿಲ್ಲ. ಎದ್ದೇಳುತ್ತಿದ್ದ ಅವಳನ್ನು ತನ್ನೆದೆಯ ಮೇಲೆ ಎಳೆದುಕೊಂಡು ಏನು ಅಂದ್ಕೊಳ್ಳಲ್ಲ, ಅಮ್ಮನಿಗೆ ನಾನು ಹೇಳಿದ್ದೀನಿ ಅಂದವನನ್ನು ಆಶ್ಚರ್ಯದಿಂದ ನೋಡುತ್ತಾ ಏನಂತ ಹೇಳಿದ್ದೀರಿ ಅಂದ್ಲು ಧರಣಿ. ನಿನ್ನ ಸೊಸೆಗೆ ಇವತ್ತು ಎದ್ದೇಳೋಕೆ ಆಗ್ತಿಲ್ಲ ಅಮ್ಮ, ಎಬ್ಬಿಸ್ಬೇಡ ಅಂತ ಅಂದ ನಾಚಿಕೆ ಇಲ್ಲದವನಂತೆ. ಅವನ ದೃಷ್ಟಿ ತಪ್ಪಿಸಿಕೊಂಡು ಅವನ ಎದೆಯ ಮೇಲೆ ನಾಚಿಕೆಯಲ್ಲಿ ಒರಗಿ ರೀ ಅಂದ್ಲು ಧರಣಿ. ಅವಳ ಮಾತಿಗೆ ನಗುತ್ತಾ ಏನಂದೆ ಇನ್ನೊಂದು ಸಾರಿ ಹೇಳು ಅನ್ನೋ ಅಂದವನ ಕಡೆ ನೋಡದೆಯೇ ರೀ ಯಾಕ್ರಿ ಹಾಗೆ ಹೇಳಿದ್ರಿ, ನಾನು ಹೇಗೆ ಅವ್ರಿಗೆ ಮುಖ ತೋರಿಸ್ಲಿ, ಅತ್ತೆ ಏನಂತ ಅಂದ್ಕೊಂಡ್ರು, ನೀವು ಹೀಗೆ ಆಚೆ ಹೋಗಿ ಅಂದ್ಲು ಧರಣಿ. ಏನಂತ ಅನ್ಕೋತಾರೆ, ನಮ್ಮ ಮನೆಗೆ ಮತ್ತೊಂದು ಮಗು ಬೇಗ ಬರುತ್ತೆ ಅನ್ಕೋತಾರೆ ಅಂದ ಅವನ ಮಾತಿಗೆ ನಾಚಿದ್ದ ಧರಣಿ ಅವನೆಡೆಗೆ ಬೆರಳಾಡಿಸುತ್ತಾ ನಿಮಗೆ ಏನಿಲ್ಲ ಬಿಡಿ, ಇವಾಗ ಎದ್ದು ಹೋಗಿ ಅಂದರೆ ಅವಳ ನಾಚಿಕೆಗೆ ಕೆನ್ನೆಗಳೆರಡು ಕಾಶ್ಮೀರಿ ಸೇಬಿನಂತೆ ಕೆಂಪಾಗಿದ್ದವು. ಅವಳ ಗಲ್ಲವನ್ನು ಮೇಲೆತ್ತುತ್ತಾ ಹೀಗೆಲ್ಲ ನಾಚ್ಕೊಂಡ್ರೆ ನಿಮ್ಮ ಶಿವು ಸರ್ ಕಂಟ್ರೋಲ್ ತಪ್ತಾನೆ ಅಷ್ಟೇ, ಮತ್ತೆ ಶುರು ಮಾಡಬೇಕಾಗುತ್ತೆ ಅಂದರೆ ಮತ್ತಷ್ಟು ನಾಚಿತ್ತು ಹುಡುಗಿ. ಮತ್ತೆ ಅವನೊಳಗೆ ತನ್ನನ್ನೇ ಮರೆತಳು. ಧರಣಿ ಶಿವು ಪ್ರೀತಿ ಕಂಡು ತನ್ನೊಳಗೆ ಮರೆತರೆ ಶಿವು ಅವಳ ಅಂದಕ್ಕೆ ದಾಸನಾಗಿದ್ದ. ಅವಳ ಏದುಸಿರು ಬಿಸಿ ಗಾಳಿ ಅವನೆದೆಯಲ್ಲಿ ಕವಿತೆ ಮೂಡಿಸಿತ್ತು. ನೀನು ನನ್ನ ಪ್ರಾಣದೇವಿಯಾದರೆ ನಾನು ನಿನ್ನ ಮುಂದೆ ಆರಾಧಕ. ನೀ ನಿಸರ್ಗ ದೇವಿಯಾದರೆ ನಾ ನಿನ್ನ ಹೀರೋ ದುಂಬಿ. ನೀ ನನ್ನ ಬಾಳ ಕವಿತೆಯಾದರೆ ನಾ ಆ ಪದಗಳ ಪುಂಜ. ಬಾಳ ಬಂಡಿಯ ಪ್ರತಿ ಹಗಲು ರಾತ್ರಿಯೂ ನಾ ನಿನಗೆ ನೀ ನನಗೆ ಸಮರ್ಪಣೆ ಎಂದು ಕಾವ್ಯವೊಂದು ಆಡಿತ್ತು. ದಣಿದ ಧರಣಿಯ ಪ್ರತಿ ಉಸಿರಲ್ಲೂ ತನ್ನುಸಿರು ಬೆರೆಸಿದವನು ಸಾರಿ ನನ್ನ ಪುಟ್ಟ ದೇವತೆಗೆ ತುಂಬ ನೋವು ಕೊಟ್ಟಿದ್ದಕ್ಕೆ ಎಂದು ಎದೆಗೊರಗಿ ಅವಳಿಗೆ ಸ್ನಾನ ಮಾಡಿಸಿ ಬಟ್ಟೆ ಉಡಿಸಿದವನು ಮತ್ತೆ ಹಾಸಿಗೆ ಮೇಲೆ ಮಲಗಿಸಿದ್ದ. ಅವಳ ಅಂಗಾಂಗಗಳೆಲ್ಲವೂ ತನ್ನ ಸಂಕಟವನ್ನು ಹೇಳಿಕೊಳ್ಳುತ್ತಿದ್ದರೆ ಮೆಲ್ಲಗೆ ಜ್ವರ ಏರಿತ್ತು. ಶಿವು ತನ್ನ ಅಮ್ಮನ ಬಳಿ ಹೋಗಿ ಧರಣಿಗೆ ಊಟ ತೆಗೆದುಕೊಂಡು ಬರುತ್ತಿದ್ದರೆ ನಾನೇ ತಿನ್ನಿಸ್ತೀನಿ, ನೀನು ಊಟ ಮಾಡು ಅಂತ ಹೇಳಿ ಅವನಿಗೆ ಊಟ ಬಡಿಸಿಕೊಟ್ಟು ಅವಳಿಗೆ ತಟ್ಟೆಯಲ್ಲಿ ಊಟ ಹಿಡಿದು ಬಂದಿದ್ದರು. ಎದುರಿಗೆ ಬರುತ್ತಿದ್ದ ಅತ್ತೆಯನ್ನು ಕಂಡು ನಾಚಿಕೆಯ ಮುದ್ದೆಯಾಗಿದ್ದಳು. ಅವಳ ನೆತ್ತಿ ಸವರಿ ಊಟ ತಿನ್ನಿಸಿ, ನೀನು ಸುಧಾರಿಸ್ಕೊ ಮಗಳೇ, ತುಂಬ ಒರಟ ನನ್ನ ಮಗ. ಅವನ ಒರಟುತನ ಸಹಿಸ್ಕೊ, ಅವನ ಪ್ರೀತಿ ಮಾಡು. ಅವನ ಜಗತ್ತಿನ ಎದುರು ನಿನ್ನ ಅಪರಂಜಿ ಹಾಗೆ ನೋಡ್ಕೊತಾನೆ. ಸೊಸೆಗೆ ಪ್ರೀತಿ ಪಾಠ ಹೇಳ್ಕೊಟ್ರು ಪಾರ್ವತಮ್ಮ. ಕತೆ ಮುಂದುವರಿಯುವುದು. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching. Thank you.